ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ. ಹಾಸ್ಪಿಟಲಿಂದ ಮನೆಗೆ ಬಂದ ಮಗುವಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಒಳಗೆ ಕರೆದುಕೊಂಡಿದ್ದರು. ಸಿರಿ, ಹೋಗಿ ಮೊದಲು ಮಗುವಿಗೆ ಹಾಲು ಕುಡಿಸಮ್ಮ, ತಾಯಿ ಎದೆ ಹಾಲಿಗಿಂತ ಶ್ರೇಷ್ಠವಾದದ್ದು ಮತ್ತೊಂದಿಲ್ಲ ಎಂದು ಹೇಳಿದ ವಿಶಾಲಮ್ಮ ಅವರ ಮಾತಿಗೆ ಒಪ್ಪಿ ಮಗುವನ್ನು ಎತ್ತಿಕೊಂಡು ರೂಮಿಗೆ ನಡೆದಿದ್ದಳು ಸಿರಿ. ವಿಶಾಲಮ್ಮ ಹಾಗೂ ವಸುಂಧರಾ ಅವರ ಸಹಾಯದಿಂದ ಬೆಚ್ಚನೆಯ ನೀರಿನಲ್ಲಿ ಮಗುವಿಗೆ ಸ್ನಾನ ಕೂಡ ಮಾಡಿಸಲಾಯಿತು. ಸ್ವಲ್ಪ ಹೊತ್ತು ಮಲಗಿ ಮಗು ಎದ್ದ ನಂತರ ಅದರ ಸಾಫ್ಟ್ ಕೆನ್ನೆಗಳು, ಇಷ್ಟೇ ಇಷ್ಟು ಇದ್ದ ಬಾಯಿ, ಅದರ ಪುಟ್ಟ ಪುಟ್ಟ ಕೈ ಬೆರಳುಗಳು ನೋಡುತ್ತಾ ಮುಟ್ಟುತ್ತಾ ಖುಷಿ ಪಡುತ್ತಿದ್ದವಳಿಗೆ ತನ್ನ ಕಂದನಿಗೆ ತನ್ನ ದೃಷ್ಟಿಯೇ ಬೀಳುತ್ತೆ ಎನ್ನೋ ಹಾಗೆ ನೋಡುತ್ತಿದ್ದಳು ಸಿರಿ. ಸಂಜೆಯ ಸಮಯಕ್ಕೆ ಸಾಮ್ರಾಟ್ ಕೂಡ ರೂಮಿಗೆ ಬಂದಿದ್ದ. ಬಂದವನೇ ಮೊದಲು ಕೈಕಾಲು ಮುಖ ತೊಳೆದು ತನ್ನ ಮಗನ ಹತ್ತಿರ ಬಂದಿದ್ದ. ಮೃದುವಾಗಿ ಅದರ ಪಾದಗಳಿಗೆ ಚುಂಬಿಸಿ ನಂತರ ಅದನ್ನು ತುಂಬ ನಾಜೂಕಿನಿಂದ ತನ್ನ ಕೈಗೆ ತೆಗೆದುಕೊಂಡ ಕೂಡಲೇ ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ದ ಸಾಮ್ರಾಟ್ನ ಮಗ. ಇಷ್ಟು ಹೊತ್ತು ಸುಮ್ಮನೆ ಇದ್ದವನು ಈಗ ಇದ್ದಕ್ಕಿದ್ದ ಹಾಗೆ ಅಷ್ಟು ಜೋರಾಗಿ ಅಳೋದನ್ನು ನೋಡಿದ ಸಾಮ್ರಾಟ್ ಗಾಬರಿಗೆ ಬಿದ್ದವನ ಹಾಗೆ, ಅಯ್ಯೋ ನಾನೇನು ಮಾಡಿಲ್ಲ ಕಣೆ, ಆದರೂ ಯಾಕಿಷ್ಟು ಜೋರಾಗಿ ಅಳ್ತಾ ಇದ್ದಾನೆ ಎಂದು ಅಲ್ಲೇ ಇದ್ದ ಸಿರಿಯ ಬಳಿ ಕೇಳಿದವನು ಅದನ್ನು ಹೇಗೆ ಸಮಾಧಾನ ಮಾಡೋದು ಎಂದು ಗೊತ್ತಾಗದೆ ಪರದಾಡುತ್ತಿದ್ದನು. ಅವನ ಪರದಾಟ ನೋಡಿ ನಗು ಬಂದಿತ್ತು ಸಿರಿಗೆ. ಸುಮಾರು ಹೊತ್ತು ಅದನ್ನು ಸಮಾಧಾನ ಮಾಡಲು ನೋಡಿ ಕೊನೆಗೆ ಸೋತವನು, ಲೇ ಸಿರಿ, ಇವನು ನನ್ನ ಮಾತು ಕೇಳಲ್ಲ ಅನಿಸುತ್ತೆ ಕಣೆ, ಅವನು ಅಮ್ಮನ ಮಗ ಅಂತ ನೀನು ಹೊಟ್ಟೆಯಲ್ಲಿದ್ದಾಗಲೇ ಪ್ರೂವ್ ಮಾಡಿದ್ದ, ಅದಕ್ಕೆ ನಾನು ಎತ್ಕೊಂಡು ಕೂಡಲೇ ಹೀಗೆ ಅಳ್ತಾ ಇರೋದು, ಆಗ್ಲಿಂದ ಎಷ್ಟು ಸಮಾಧಾನ ಮಾಡಿದರೂ ಸುಮ್ಮನೆ ಆಗ್ತಾನೇ ಇಲ್ಲ ಎಂದು ದೂರಿನ ದನಿಯಲ್ಲಿಯೇ ಹೇಳಿ ಮಗುವನ್ನು ಅವಳ ಕೈಗೆ ಕೊಟ್ಟಿದ್ದ. ಆ ಥರ ಏನೂ ಇಲ್ಲ, ಅವನಿಗೆ ಈಗ ನಿದ್ದೆ ಬಂದಿದೆ ಸಾಮ್ರಾಟ್, ಅದಕ್ಕೆ ಹೀಗೆ ಅಳ್ತಾ ಇರೋದಷ್ಟೇ ಎಂದು ಹೇಳಿದವಳ ಮಾತಿಗೆ, ನಿದ್ದೆ ಬಂದರೆ ಮಲಗಬೇಕು ತಾನೆ, ಅದಕ್ಕೆ ಯಾಕೆ ಹೀಗೆ ಅಳೋದು, ಅಳಬೇಕು ಎಂದವನ ಮಾತಿಗೆ, ಅದು ಹಾಗೆ, ನಿಮಗೆ ಗೊತ್ತಾಗಲ್ಲ, ನೀವು ಹೊರಗೆ ಹೋಗಿ ಇವನನ್ನು ಮಲಗಿಸಿ ಬರ್ತೀನಿ ಎಂದಳು. ನಾನೇನು ನಿನಗೆ ಡಿಸ್ಟರ್ಬ್ ಮಾಡಲ್ಲ, ನೀನು ಆರಾಮಾಗಿ ಮಲಗಿಸು ಎಂದು ಹೇಳಿ ಅಲ್ಲೇ ಕುಳಿತವನಿಗೆ ತನ್ನ ಮಗನನ್ನು ಬಿಟ್ಟು ಹೋಗಲು ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ. ಅವನು ಹಾಗೆ ಹೇಳಿದ್ದನ್ನು ನೋಡಿ ಪೆಚ್ಚು ಮೋರೆ ಹಾಕಿ ಅವನನ್ನೇ ನೋಡುತ್ತಾಳೆ ಸಿರಿ. ಅವನಿಗೆ ಹೇಗೆ ಹೇಳೋದು ಎನ್ನುವುದು ಅರ್ಥವಾಗದೆ. ಸಿರಿ, ಇನ್ನೂ ಏನು ನನ್ನ ಮುಖ ನೋಡ್ತಾ ಇದ್ದೀಯಾ? ಅವನು ಹಾಗೆ ಅಳೋದನ್ನು ನನ್ನಿಂದ ನೋಡೋಕ್ಕಾಗ್ತಾ ಇಲ್ಲ, ಬೇಗ ಸಮಾಧಾನ ಮಾಡಿ ಮಲಗಿಸು ಎಂದನು. ಅವನಿಗೆ ಬಾಯಿ ಬಿಟ್ಟು ಹೇಳದ ಹೊರತು ಅರ್ಥ ಆಗಲ್ಲ ಎಂದು ತಿಳಿದಿದ್ದವಳು, ಸಾಮ್ರಾಟ್, ಅದು ಅದು ಮಗುಗೆ ಹಾಲು ಕುಡಿಸಿ ಮಲಗಿಸ್ಬೇಕು, ಅದಕ್ಕೆ ನೀವು ಹೊರಗೆ ಹೋಗಿ ಎಂದು ಸಂಕೋಚದಲ್ಲಿಯೇ ಹೇಳಿದಳು. ಆಗಲೇ ಸಾಮ್ರಾಟ್ಗೆ ಅರ್ಥ ಆಗಿದ್ದು. ಆದರೂ ತನ್ನ ಮಗನನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲ ಅವನಿಗೆ. ಅವಳನ್ನೊಮ್ಮೆ ಮಗುವನ್ನೊಮ್ಮೆ ನೋಡಿದನು. ಮಗುವಿನ ಅಳು ಜಾಸ್ತಿಯಾಗುತ್ತಲೇ ಇರೋದನ್ನು ನೋಡಿ ಮನಸ್ಸಿಲ್ಲದ ಮನಸ್ಸಿನಲ್ಲಿಯೇ ಅಲ್ಲಿಂದ ಹೊರಗೆ ಹೋಗಿದ್ದ. ಅವನು ಹೋದ ಮೇಲೆ ನಿಟ್ಟುಸಿರು ಬಿಟ್ಟವಳು ನಂತರ ಮಗನನ್ನು ಸಮಾಧಾನ ಮಾಡಿ ಹೊಟ್ಟೆ ತುಂಬ ಹಾಲು ಕುಡಿಸಿ ಮಲಗಿಸಿದ್ದಳು. ಕಣ್ಣು ಮುಚ್ಚಿ ಹಾಯಾಗಿ ಮಲಗಿರುವ ತನ್ನ ಕಂದನನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದವಳಿಗೆ ಕೆಲವೊಂದು ಕಡೆ ಕೆಂಪಾಗಿ ಆಗಿರುವ ಜಾಗಗಳನ್ನು ನೋಡಿದವಳಿಗೆ ಬೇಸರವಾಯಿತು. ಅವೆಲ್ಲ ಆಸ್ಪತ್ರೆಯಲ್ಲಿ ಇದ್ದ ಸಮಯದಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವಾಗ ಆದ ಗಾಯಗಳಾಗಿದ್ದವು. ಅವುಗಳ ಮೇಲೆ ಒಮ್ಮೆ ಮೃದುವಾಗಿ ಕೈಯಾಡಿಸಿದವಳಿಗೆ ಸಂಕಟವಾಯಿತು. ಮಲಗಿರುವ ಮಗುವಿನ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟು ಅದನ್ನು ಜೋಪಾನವಾಗಿ ತೊಟ್ಟಿಲಲ್ಲಿ ಎತ್ತಿ ಮಲಗಿಸಿ ಸಾಫ್ಟ್ ಆಗಿದ್ದ ಹೊದಿಕೆಯನ್ನು ಹೊದಿಸಿ ಹೊರಗೆ ಬಂದಿದ್ದಳು. ಒಂದು ತಿಂಗಳ ನಂತರ ವಸುಂಧರಾ ಹಾಗೂ ವಿಶಾಲಮ್ಮನವರ ಆರೈಕೆಯಿಂದ ಅಮ್ಮ ಮಗ ಇಬ್ಬರೂ ಕೂಡ ಮೈಕೈ ತುಂಬಿಕೊಂಡು ಆರೋಗ್ಯವಾಗಿ ಇದ್ದರು. ಬಾಣಂತಿಯ ಆರೈಕೆ ಜೋರಾಗಿಯೇ ನಡೆಯುತ್ತಿತ್ತು. ಅಂದು ಸ್ಕೂಲ್ಗೆ ಹೋಗಲು ರೆಡಿಯಾಗಿದ್ದ ಯಶ್ ನೇರವಾಗಿ ಸಿರಿಯ ರೂಮಿಗೆ ಬಂದಿದ್ದ. ಸ್ಕೂಲ್ಗೆ ಹೋಗೋಕ್ಕೂ ಮೊದಲು ತಮ್ಮ ಪಾಪುವನ್ನು ಮಾತಾಡಿಸಿ ಹೋಗುವುದು ಅವನ ರೂಢಿಯಾಗಿತ್ತು. ಚಿಕ್ಕಿ ಕೂಗುತ್ತಾ ಒಳಗೆ ಬಂದಿದ್ದ. ಬಾ ಯಶ್, ಆಗಲೇ ಸ್ಕೂಲ್ಗೆ ಹೋಗೋಕೆ ರೆಡಿಯಾಗಿಬಿಟ್ಟಿದ್ದೀಯಾ? ಹೌದು. ತಮ್ಮ ಪಾಪು ಏನು ಮಾಡ್ತಾ ಇದೆ ಎಂದು ತೊಟ್ಟಿಲಿನಲ್ಲಿ ಮಲಗಿದ್ದ ಮಗುವನ್ನು ಇಣುಕಿ ನೋಡಿದ. ಅಣ್ಣ ಯಾಕಿನ್ನೂ ಬಂದಿಲ್ಲ ಅಂತ ಕೇಳ್ತಾ ಇದ್ದ ಗೊತ್ತಾ ಎಂದಳು. ಹೌದಾ, ನಿಜವಾಗ್ಲೂ ನನ್ನ ಮಿಸ್ ಮಾಡ್ಕೋತಾ ಇತ್ತಾ ಎಂದು ಕಣ್ಣರಳಿಸಿ ಕೇಳಿದವನ ಮಾತಿಗೆ ಹೌದು ಎನ್ನುವ ಹಾಗೆ ತಲೆಯಾಡಿಸಿ ನಕ್ಕಳು.
ಅದರ ಪುಟ್ಟ ಕೈಯೊಳಗೆ ತನ್ನ ಒಂದು ಬೆರಳನ್ನು ಸೇರಿಸಿ ಅದು ಹಿಡಿದುಕೊಂಡ ಕೂಡಲೇ, ನನ್ನ ಮಿಸ್ ಮಾಡ್ಕೋತಾ ಇದ್ದೀಯಾ ನೀನು ಎಂದು ಕೇಳಿದ್ದ. ಹೀಗೆ ಅದು ಇದು ಎಂದು ಸ್ವಲ್ಪ ಹೊತ್ತು ಮಗುವಿನೊಂದಿಗೆ ಮಾತಾಡಿದ ನಂತರ ಕೆಳಗೆ ರಾಧಾ ಕರೆಯುತ್ತಿರುವ ಧ್ವನಿ ಕೇಳಿಸಿದ ಕೂಡಲೇ, ಸ್ಕೂಲ್ಗೆ ಟೈಮ್ ಆಯಿತು, ಈಗ ಹೋಗಿ ಮತ್ತೆ ನಾನು ಸಂಜೆ ಬರ್ತೀನಾಯ್ತಾ ಎಂದು ಅದಕ್ಕೆ ಹೇಳಿ, ಬಾಯ್ ಚಿಕ್ಕಿ, ಮಮ್ಮಿ ಕರೀತಿದ್ದಾರೆ, ನಾನು ಬೇಗ ಬರ್ತೀನಿ, ಅಲ್ಲಿವರೆಗೂ ತಮ್ಮ ಪಾಪುಗೆ ಅಳಬೇಡ ಅಂತ ಹೇಳಿ ಆಯಿತಾ ಎಂದು ಹೇಳಿ ಕೆಳಗೆ ಓಡಿದ್ದ ಯಶ್. ನೋಡಿ ಆರಾಧನಾ ಅವರೇ, ಫಸ್ಟ್ ಸೆಮ್ ಮುಗಿದು ಸೆಕೆಂಡ್ ಸೆಮ್ ಸ್ಟಾರ್ಟ್ ಆಗಿ ತುಂಬ ದಿನ ಆಗಿದೆ. ಆದರೂ ನೀವಿನ್ನೂ ಈ ಸೆಮ್ ಫೀಸ್ ಕಟ್ಟಿಲ್ಲ. ಇವನ ಕ್ಲಾಸ್ನಲ್ಲಿ ಎಲ್ಲ ಮಕ್ಕಳ ಫೀಸ್ ಕೂಡ ಕ್ಲಿಯರ್ ಆಗಿದೆ, ಉಳಿದಿರೋದು ಇವನೊಬ್ಬನದ್ದು ಮಾತ್ರ. ಇನ್ನು ಒಂದು ವಾರದ ಒಳಗೆ ಅವನ ಫೀಸ್ ಕ್ಲಿಯರ್ ಮಾಡಿ, ಇಲ್ಲ ಎಂದರೆ ಅವನನ್ನು ಕ್ಲಾಸ್ಗೆ ಸೇರಿಸಲ್ಲ ಎಂದು ಹೇಳಿದ ಯಶ್ನ ಕ್ಲಾಸ್ ಟೀಚರ್ ಮಾತಿಗೆ, ಓಕೆ, ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀನಿ ಎಂದು ಹೇಳಿ ಬಂದಿದ್ದಳು ಆರಾಧನಾ. ಅಂದು ಯಶ್ ಸ್ಕೂಲ್ನಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದ್ದ ಕಾರಣ ಆರಾಧನಾ ಅವನ ಸ್ಕೂಲ್ ಬಳಿಗೆ ಬಂದಿದ್ದಳು. ಆದರೆ ಅವನ ಫೀಸ್ ಇನ್ನೂ ಕಟ್ಟಿಲ್ಲದೇ ಇದ್ದ ಕಾರಣ ಅದನ್ನೇ ಅವರಿಗೆ ಹೇಳುತ್ತಿದ್ದರು ಯಶ್ನ ಕ್ಲಾಸ್ ಟೀಚರ್. ಅವರ ಮಾತು ಕೇಳಿದ ಆರಾಧನಾ ಯೋಚನೆಗೆ ಬಿದ್ದಿದ್ದಳು. ಯಾಕೆಂದರೆ ಅವಳ ಬಳಿ ಯಶ್ ಫೀಸ್ ಕಟ್ಟೋ ಅಷ್ಟು ದುಡ್ಡು ಇರಲಿಲ್ಲ. ಯಶ್ ಓದುತ್ತಿದ್ದದ್ದು ದೊಡ್ಡ ಪ್ರೈವೇಟ್ ಕಾನ್ವೆಂಟ್ ಆಗಿದ್ದರಿಂದ ಅಲ್ಲಿಯ ಫೀಸ್ ತುಂಬಾ ಜಾಸ್ತಿ ಇರುತ್ತಿತ್ತು. ದುಡ್ಡಿಗಾಗಿ ಏನು ಮಾಡೋದು ಎಂದು ಯೋಚಿಸುತ್ತಿದ್ದವಳಿಗೆ ದಾರಿ ಕಾಣದ ಹಾಗೆ ಆಗಿತ್ತು. ತನ್ನ ಮಗನ ಸ್ಕೂಲ್ ಫೀಸ್ ಕಟ್ಟೋಕೆ ಸಾಮ್ರಾಟ್ನ ಬಳಿ ಹಣ ಕೇಳೋದು ಅವಳಿಗೆ ಅಷ್ಟು ಸರಿ ಕಾಣಲಿಲ್ಲ. ಅವರ ಮನೆಯಲ್ಲಿ ತಮ್ಮಿಬ್ಬರಿಗೆ ಆಶ್ರಯ ಕೊಟ್ಟಿರೋದೇ ದೊಡ್ಡ ವಿಷಯ. ಹೀಗಿರುವಾಗ ನನ್ನ ಮಗನ ಖರ್ಚಿಗೆ ಹಾಗೂ ನನ್ನ ಸಣ್ಣ ಪುಟ್ಟ ಖರ್ಚಿಗೂ ಅವರ ಬಳಿ ಹಣ ಕೇಳೋದು ಸರಿಯಲ್ಲ. ಇನ್ಮೇಲೆ ನಾನು ಕೂಡ ಕೆಲಸಕ್ಕೆ ಹೋಗಬೇಕು. ಬರೋ ಸಂಬಳದಲ್ಲಿ ನಮ್ಮಿಬ್ಬರ ಖರ್ಚು ನಿಭಾಯಿಸೋಕೆ ಆಗುತ್ತೆ. ಆದರೆ ನನ್ನ ಕೆಲಸಕ್ಕೆ ಸೇರೋವರೆಗೂ ಯಶ್ ಫೀಸ್ ಕಟ್ಟದೇ ಇರೋಕೆ ಆಗಲ್ಲ. ಸೊ ಒಂದಿಬ್ಬರ ಹತ್ತಿರ ಸಾಲದ ರೂಪದಲ್ಲಿ ದುಡ್ಡು ಪಡೆದುಕೊಂಡು ಆಮೇಲೆ ನನಗೆ ಕೆಲಸ ಸಿಕ್ಕಿದ ಮೇಲೆ ಸ್ವಲ್ಪ ಸ್ವಲ್ಪವೇ ಕೊಟ್ಟು ತೀರಿಸಿದರೆ ಆಯಿತು ಎಂದು ಯೋಚಿಸಿದವಳು ತನ್ನ ಚೈಲ್ಡ್ಹುಡ್ ಫ್ರೆಂಡ್ ಒಬ್ಬಳಿಗೆ ಕಾಲ್ ಮಾಡಿದಳು. ಹೆಲೋ ರೇಷ್ಮಾ, ಸ್ವಲ್ಪ ಅರ್ಜೆಂಟಾಗಿ 50,000 ಬೇಕಾಗಿತ್ತು, ಒಂದು ವಾರದ ಒಳಗೆ ಕೊಡೋಕೆ ಆಗುತ್ತಾ ಪ್ಲೀಸ್? ನಾನು ಒಂದು 2 ತಿಂಗಳಲ್ಲಿ ನಿನಗೆ ರಿಟರ್ನ್ ಮಾಡ್ತೀನಿ ಎಂದು ಕೇಳಿದಳು.
ಆದರೆ ಗಂಡನ ಜೊತೆಗೆ ಇರೋ ಆಸ್ತಿನೆಲ್ಲ ಕಳೆದುಕೊಂಡಿದ್ದ ಆರಾಧನಾ ಬಗ್ಗೆ ಗೊತ್ತಿದ್ದ ರೇಷ್ಮಾ, ಅಯ್ಯೋ ಅಷ್ಟೊಂದು ದುಡ್ಡು ನನ್ನ ಹತ್ತಿರ ಎಲ್ಲಿಂದ ಬರ್ಬೇಕು ರಾಧಾ? ನಮ್ಮನೇಲಿ ಎಷ್ಟು ಸ್ಟ್ರಿಕ್ಟ್ ಅಂತ ನಿನಗೂ ಗೊತ್ತಿಲ್ವಾ? ನಾವು ಫ್ರೆಂಡ್ಸ್ ಎಲ್ಲ ಜೊತೆಯಲ್ಲಿ ಸೇರಿದಾಗಲೆಲ್ಲ ನೀನೇ ಅಲ್ವಾ ನಮಗೆಲ್ಲ ಖರ್ಚು ಮಾಡ್ತಾ ಇದ್ದಿದ್ದು. ಹೀಗಿರುವಾಗ ನನ್ನ ಹತ್ತಿರ ಅಷ್ಟು ದುಡ್ಡು ಎಲ್ಲಿಂದ ಬರಬೇಕು ನೀನೇ ಹೇಳು ಎಂದು ಕೇಳಿದ್ದಳು. ಹೌದು, ಅವಳು ಹೇಳಿದ ಹಾಗೆ ಫ್ರೆಂಡ್ ಜೊತೆ ಪಬ್ಬು, ಪಾರ್ಟಿ, ಔಟಿಂಗ್ ಎಂದು ಹೊರಗೆ ಹೋದಾಗಲೆಲ್ಲ ನಾನೇ ದುಡ್ಡನ್ನು ನೀರಿನ ಹಾಗೆ ಖರ್ಚು ಮಾಡುತ್ತಿದ್ದಿದ್ದು ಎನ್ನುವುದನ್ನು ನೆನಪಿಸಿಕೊಂಡವಳು, ಹೋಗಲಿ 25,000 ಆದರೂ ಅಡ್ಜಸ್ಟ್ ಮಾಡಿಕೊಡು ಪ್ಲೀಸ್ ಎಂದಿದ್ದಳು. I am very sorry Radha, ಈಗ ಒಂದು ವಾರದ ಹಿಂದೆ ಅಷ್ಟೇ 20,000ದಷ್ಟು ಶಾಪಿಂಗ್ ಮಾಡಿ ಖಾಲಿ ಮಾಡಿಬಿಟ್ಟೆ. ನಿನಗೂ ಗೊತ್ತು ಅಲ್ವಾ ನನಗೆ ಶಾಪಿಂಗ್ ಹುಚ್ಚು ಜಾಸ್ತಿ ಅಂತ. ಆದರೆ ನೀನು ಒಂದು ವಾರದ ಮುಂಚೆ ಕೇಳಿದರೆ ಡೆಫಿನೆಟ್ಲಿ ಕೊಡ್ತಾಯಿದ್ದೆ. ಆದರೆ ಈಗ ನನ್ನ ಹತ್ತಿರ ಯಾವ ದುಡ್ಡು ಇಲ್ಲ, ಸಾರಿ ಎಂದು ಹೇಳಿದಾಗ, ಪರವಾಗಿಲ್ಲ ಬಿಡು ಎಂದು ಬೇಸರದಲ್ಲಿಯೇ ಕಾಲ್ ಕಟ್ ಮಾಡಿದ್ದಳು. ನಂತರ ತನ್ನ ಇನ್ನೊಬ್ಬ ಫ್ರೆಂಡ್ಗೆ ಕಾಲ್ ಮಾಡಿದಾಗ ಅವನೂ ಕೂಡ ಏನೋ ಒಂದು ಕಾರಣ ಹೇಳಿ ದುಡ್ಡು ಕೊಡಲು ನಿರಾಕರಿಸಿದನು. ಹೀಗೆ ಸರಿಸುಮಾರು ತನ್ನ ಎಲ್ಲ ಫ್ರೆಂಡ್ ಸರ್ಕಲ್ಗಳಿಗೂ ಕಾಲ್ ಮಾಡಿ ಕೇಳಿದರೂ ಏನೂ ಪ್ರಯೋಜನ ಆಗದೇ ಇದ್ದಾಗ ತನ್ನ ಅಸಹಾಯಕ ಪರಿಸ್ಥಿತಿ ನೆನೆದು ವಿಷಾದದಿಂದ ನಕ್ಕಿದ್ದಳು. ಇದರ ಜೊತೆಗೆ ದುಡ್ಡಿಗೆ ಸಿಗೋ ಅಷ್ಟು ಬೆಲೆ ಮನುಷ್ಯನಿಗೆ ಸಿಗೋದಿಲ್ಲ ಎನ್ನುವುದು ಕೂಡ ಚೆನ್ನಾಗಿ ಅರ್ಥ ಆಗಿತ್ತು. ರಾಧಾ, ಮೀಟಿಂಗ್ನಲ್ಲಿ ಏನು ಹೇಳಿದರು? ಯಶ್ ಹೇಗೆ ಓದ್ತಾ ಇದ್ದಾನಂತೆ ಎಂದು ಆಗಷ್ಟೇ ಮನೆಗೆ ಬಂದವಳನ್ನು ಕೇಳಿದರು ವಸುಂಧರಾ. ಅವರು ಮಾತಾಡಿಸಿದಾಗ ತನ್ನ ಯೋಚನೆಯನ್ನು ಬದಿಗಿಟ್ಟವಳು, ಕಂಪ್ಲೇಂಟ್ಸ್ ಏನೂ ಹೇಳಲಿಲ್ಲ ಅತ್ತೆ, ತುಂಬ ಕ್ಲೆವರ್ ಸ್ಟೂಡೆಂಟ್, ತುಂಬ ಚೆನ್ನಾಗಿ ಓದ್ತಾನೆ ಅಂತ ಹೇಳಿದರು ಅಷ್ಟೆ ಎಂದವಳು, ಅತ್ತೆ ಹೊರಗೆ ತುಂಬ ಬಿಸಿಲು, ಯಾಕೋ ಸ್ವಲ್ಪ ತಲೆ ನೋಯ್ತಾ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದವಳ ಮಾತಿಗೆ, ಕಾಫಿ ರೆಡಿ ಇದೆ, ಕುಡಿದು ಹೋಗಮ್ಮ ಎಂದರು. ಇಲ್ಲ ಬೇಡ ಎಂದು ಸೀದಾ ತನ್ನ ರೂಮಿಗೆ ನಡೆದವಳು ಮೇಲೆ ಅಂಗಾತ ಮಲಗಿ ಸೂರು ದಿಟ್ಟಿಸೋಕೆ ಶುರು ಮಾಡಿದಳು. ಮುಂದುವರಿಯುವುದು.